ದೆಹಲಿಗೆ ತೆರಳಿದ ರೈತ ಸೇನಾ ಕರ್ನಾಟಕ ವಿಶೇಷ ವರದಿ. ಆತ್ಮೀಯ ರೈತರು ಹಾಗೂ ಬಂಧು ಮಿತ್ರರಲ್ಲಿ ನಮ್ರ ವಿನಂತಿ, ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ವೀಕ್ಷಕರೇ, ನೀರಿಗಾಗಿ ನಿಲ್ಲದ ಮಹದಾಯಿ ಹೋರಾಟ ಕೊನೆಗೂ ತಲುಪಿತು ನವದೆಹಲಿ. ರೈತ ಸೇನಾ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಶ್ರೀಯುತ ವೀರೇಶ್ ಸೊಬರದ್ ಭಟ್ ಸ್ವಾಮೀಜಿಯವರು ಮಹದಾಯಿ ಹೋರಾಟದ ಕುರಿತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯವಾದಿಗಳಾದಂಥ ಶ್ರೀಯುತ ಗುರುದತ್ ಅಂಕೋಲೇಕರ್ ಇವರನ್ನು ಸಂದರ್ಶನ ಮಾಡಿದರು. ಈ ಕುರಿತು ಒಂದು ಪುಟ್ಟ ವರದಿ.
ಸರ್ ನಮಸ್ಕಾರ. ತಮ್ಮ ಒಂದು ಏನು ಇವತ್ತ ಸರ್ವೋಚ್ಚ ನ್ಯಾಯಾಲಯಕ್ಕೆ ರೈತರು ಹೋರಾಟವನ್ನ ಇಲ್ಲಿವರೆಗೂ ಕೂಡ ತರುವಂತಹದ್ದು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ತಾವು ಒಬ್ಬರು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯವಾದಿಗಳಾಗಿ ನಮ್ಮ ಸರ್ ಆದಂತ ಆ, ಗುರುದತ್ತ ಅಂಕೋಲಿಕರ್ ಸರ್ಗೆ ನಾವು ಮನವಿ ಮಾಡಿಕೊಳ್ಳೋದೇನಂದ್ರ, ಏನು ಒಂದು ಮಹದಾಯಿ ನ್ಯಾಯಾಧೀಕರಣದಲ್ಲಿ ತೀರ್ಪು ಬಂತು, ಈ ಒಂದು ತೀರ್ಪಿನ ಹಿನ್ನೆಲೆಯಲ್ಲಿ ನಮ್ಗೆ ಇನ್ನೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಅದರ ಬಗ್ಗೆ ಏನೊಂದು ನ್ಯಾಯಾಧೀಕರಣದ ಬಗ್ಗೆ ಸ್ಪಷ್ಟತೆ ಬಗ್ಗೆ ತಾವು ನಮಗೆ ಮುಂದಿನ ಮಾರ್ಗದರ್ಶನವಾಗಿ ತಿಳಿಸ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗುರುದತ್ ಅಂಕೋಲೇಕರ್ ಅಂತ. ನಾನು ಅಡ್ವೊಕೇಟ್ ಆನ್ ರೆಕಾರ್ಡ್ ಆಗಿ ಸುಪ್ರೀಂ ಕೋರ್ಟ್ನಲ್ಲಿ ನನ್ನ ವೃತ್ತಿ ಮಾಡ್ತಾ ಇದ್ದೀನಿ. ನಮ್ಮ ಆ, ವೀರೇಶ್ ಸೊಬ್ರದ್ ಮಠ ಸ್ವಾಮಿಗಳು ನಮ್ಗೆ ಭಾಳ ಹಿಂದಿನ ಪರಿಚಯ. ಮತ್ತು ನಾನು ಹಿಂದಕ್ಕೆ ಆ, ಸರ್ಕಾರ ಪರವಾಗಿ ಕೃಷ್ಣಾ ಜಲ ವಿವಾದದಲ್ಲಿ ಆ, ವಕೀಲನಾಗಿ ವೃತ್ತಿ ಮಾಡಿದ್ದಕ್ಕೆ ಈ ವಿಷಯಗಳ ಬಗ್ಗೆ ಸ್ವಲ್ಪ ನನಗೆ ಅರಿವಿದೆ. ನನ್ನ ನನಗೆ ತಿಳಿದಿರೋ ವಿಷಯಗಳನ್ನು ನಾನು ಆ, ತಿಳಿಸ್ತಾ ಇದ್ದೀನಿ. ಆ, ಮೊದಲಿಗೆ ಮಹದಾಯಿ ಯೋ- ಆ, ಏನ್ ಡಿಸ್ಪ್ಯೂಟ್ ಇದೆ, ಇದ್ರದ್ದು ಬಗ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಫಸ್ಟ್ ನಮಗೆ ಅದ್ರ ಮೂಲ ಏನ್ ಡಿಸ್ಪ್ಯೂಟ್ ಎಲ್ಲಿಂದ ಹುಟ್ಟಿತು ಅನ್ನೋದು ಅರ್ಥ ಮಾಡ್ಕೋಬೇಕು. ಕೃಷ್ಣಾ ಜಲ ವಿವಾದವೇನ ಆ, ಇದೆ ಅಥವಾ Krishna river water dispute tribunal ಒಂದವರು ಮಲಪ್ರಭಾ ನದಿ ನೀರಿನಲ್ಲಿ ನಮಗೆ ಆ, ಆ, ನವಿಲ್ ತೀರ್ಥದಲ್ಲಿ ಡ್ಯಾಮ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಆದರೆ ಆ ಡ್ಯಾಮು ಇಪ್ಪತ್ತೇಳು ಟಿ ಎಮ್ ಸಿ ಇರಬೇಕಿತ್ತಲ್ಲಿ, ಆದರೆ ಅಷ್ಟು ನೀರು ಬರಲಿಲ್ಲ. ಸೊ ಹಂಗಾಗಿ ನವಲಗುಂದ, ನರಗುಂದ ಆ ಭಾಗದ ರೈತರಿಗೆ ನೀರು ಸಿಗದೇ ಇರೋ ಕಾರಣಕ್ಕೆ ಇದು ಒಂದು ಸರ್ಕಾರದ ವತಿಯಿಂದ ಒಂದು ಸ್ಕೀಮ್ ತರ ಮಾಡಿ ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿ ಟೈಮ್ನಲ್ಲಿ ತೋರಿಸಿದ್ರು. ಏನಂದ್ರೆ, ಒಂದು ಕನಕುಂಬಿ ಆ ಪ್ರಾಂತದಲ್ಲಿ ಒಂದು ಜಾಗದಲ್ಲಿ ಮಲಪ್ರಭಾ ಮತ್ತೆ ಮಹದಾಯಿ ಆ, ಒಂದು ನದಿಗಳು ವಿರುದ್ಧ ದಿಕ್ಕವಾಗಿ ಸಮಾನಾಂತರವಾಗಿ ಹರಿತದೆ. ಸೊ ಆ ಜಾಗದಲ್ಲಿ ಮಹದಾಯಿಯ ಸ್ವಲ್ಪ ನೀರನ್ನು ತಗೊಂಡು ಮಲಪ್ರಭಾಗ್ ಸೇರಿಸಿ ಆ ನೀರು ಮುಂದೆ ನವಿಲ್ ತೀರ್ಥ ಡ್ಯಾಮಿಗೆ ಬಂದು ನರಗುಂದ್ ನವಲಗುಂದ್ ಭಾಗದ ಜನರಿಗೆ, ರೈತರಿಗೆ ಅಲ್ಲಿಂದ ಬಹಳ ಉಪಯೋಗ ಆಗುತ್ತೆ ಅಂತ ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿದಲ್ಲಿ ಇದು ಒಂದು ಪ್ರಪೋಸಲ್ ಬಂತು. ಇದು ಮುಂದೆ ನಡೀತಾ ನಡೀತಾ ಪ್ರಾಜೆಕ್ಟ್ ರಿಪೋರ್ಟು ಎಲ್ಲ ಆಗೋಲಿವರೆಗೆ ಎರಡ್ ಸಾವಿರದ ಎರಡನೇ ಇಸ್ವಿವರೆಗೆ ಗೋವಾದವರು ಇದಕ್ಕೆ ವಿರೋಧ ಮಾಡಿದ್ರು. ವಿರೋಧ ಮಾಡಿ ಮುಂದೆ ಎರಡ್ ಸಾವಿರದ ಎರಡರಲ್ಲಿ ಇನ್ ಪ್ರಿನ್ಸಿಪಲ್ ಕ್ಲಿಯರೆನ್ಸ್ ಕೊಟ್ಟಿದ್ರು. ಯಾಕಂದ್ರೆ ಇದಕ್ಕೆ ಇದರಲ್ಲಿ ಒಂದು ಡ್ರಿಂಕಿಂಗ್ ವಾಟರ್ ಕಾಂಪೊನೆಂಟ್ ಇತ್ತು. ಅಂದ್ರೆ ನಮ್ಮ ಹುಬ್ಳಿ ಧಾರವಾಡ ಮಹಾನಗರಕ್ಕೆ ನೀರು ಬರೋದು, ನೀರಿಗೆ ಕುಡಿಯೋ ನೀರಿಗೋಸ್ಕರ ಅಂತ ಇತ್ತು. ಅದಕ್ಕೆ ಈ ವಿಷಯ ಇತ್ತು. ಅದಕ್ಕೆ ಅವ್ರು ಒಪ್ಕೊಂಡು ಒಪ್ಪಿಗೆ ಕೊಟ್ಟಿದ್ರು ಎಲ್ಲರೂ. ಆದ್ರೆ ಇದರಲ್ಲಿ ಇರಿಗೇಷನ್ ಕಾಂಪೊನೆಂಟು ಇದೆ ಅಂತ ಒಂದು ಭಾವನೆಯಿಂದ ಅಥವಾ ಸುಮ್ಮನೆ ಕರ್ನಾಟಕ ಜನರಿಗೆ ವಿರೋಧ ಮಾಡಬೇಕು ಅನ್ನೋ ಭಾವನೆಯಿಂದ ಗೋವಾದವರು ಒಂದು ವಿರೋಧ ಮಾಡಿ ಇದು ಮುಂದೆ ಮಹದಾಯಿ ಪ್ರಾಧಿಕರಣಕ್ಕೆ ಹೋಗಿ ಅಲ್ಲಿ ಸುಮಾರು ವರ್ಷ ನಡೆದು ಕೇಸು. ಮುಂದೆ ಅದು ಈಗ ಒಂದು ತೀರ್ಪು ಬಂದಿದೆ. ಎರಡ್ ಸಾವಿರ ಹದಿನೆಂಟನೇ ಇಸ್ವಿದಲ್ಲಿ ಏನೋ ತೀರ್ಪು ಬಂತು. ಅದ ಮುಂದೆ ಗ್ಯಾಜೆಟು ಆಯಿತು ಎರಡ್ ಸಾವಿರ ಇಪ್ಪತ್ತನೇ ಇಸ್ವಿದಲ್ಲಿ. ಇವಾಗ ನಾವು ಎರಡ್ ಸಾವಿರ ಇಪ್ಪತ್ತೈದನೇ ಇಸ್ವಿದಲ್ಲಿ ಇದ್ದೀವಿ. ಇನ್ನೂವರೆಗೂ ಆ ಮಹಾದಾಯಿದ ನೀರು ನಮ್ಮ ಮಲಪ್ರಭಾ ಬಂದು ನಮ್ಮ ಮಲಪ್ರಭಾ ದಂಡೆಯಲ್ಲಿದ್ದ ರೈತರಿಗೆ ನೀರು ಅವರ ಕುಡಿಯೋದಕ್ಕೋ ಅಥವಾ ಜಾನುವಾರುಗಳಿಗೋ ಅಥವಾ ಅವರ ಹೊಲಕ್ಕೆ ಇರಿಗೇಷನ್ ಸಲುವಾಗಲಿ ಅದು ಇನ್ನೂವರೆಗೂ ಏನು ನನ್ಸಾಗಿಲ್ಲ. ಸೊ ಇದು ಒಂದು ಎಂಬತ್ತು ಅಂತ ಹೇಳಿದ್ರೆ ಈಗ ಒಂದು ನಲವತ್ತೈದು ವರ್ಷದಿಂದ ನಡೀತಾ ಇರುವಂತ ಒಂದು ನಿರಂತರ ಪ್ರಾಬ್ಲಮ್, ಅಂದ್ರೆ ಒಂದು ಕಷ್ಟದ ಪರಿಸ್ಥಿತಿ ನರಗುಂದ್ ನವಲಗುಂದ್ ಭಾಗದ ಜನರಿಗೆ ಏನಿದೆ ಅದು ಮುಂದುವರಿತಾ ಇದೆ. ನಾವು ಅದಕ್ಕೆ ಹೆಸರು ಕೊಡ್ಬೋದು ಇದು ಮಹಾದಾಯಿ ಹೋರಾಟ ಅಂತ. ಆದ್ರೆ ರೈತರಿಗೆ ಹೋರಾಟ ಇರಲಿ ಏನು ಇರಲಿ ಎಂಡ್ ರಿಸಲ್ಟ್ ಮಾತ್ರ ಇನ್ನೂ ಏನೂ ಸಿಕ್ಕಿಲ್ಲ. ಈಗ ತಮ್ಮ ಪ್ರಶ್ನೆ ಏನಿತ್ತು, ನ್ಯಾಯಾಧೀಕರಣದಿಂದ ಏನು ಸಿಕ್ಕಿದೆ ಅಂತ. ನ್ಯಾಯಾಧೀಕರಣದಿಂದ ನಮಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಹಳ ಕಡಿಮೆ ಸಿಕ್ಕಿದೆ. ಅಲ್ಲಿ ಸಿಕ್ಕಿರೋದು ಒಂದು three point nine T M C ಏನೋ ಬರುತ್ತೆ ಅದು ಟೋಟಲ್ ಈ ಮಲಪ್ರಭಾ ಇದಕ್ಕೆಲ್ಲ ಬರಲಿಕ್ಕೆ. ಸೊ ಭಾಳ ಕಡಿಮೆ ಸಿಕ್ಕಿದೆ ಅದು. ಅದನ್ನ ಉಪಯೋಗಿಸ್ಕೊಂಡು ನಾವು ತರಬೇಕಂದ್ರೆ ಅಲ್ಲಿ ಎರಡು ತೊಡಕಿದೆ. ಒಂದು ತೊಡಕು ಏನಂದ್ರೆ ಎಲ್ಲ ಕ್ಲಿಯರೆನ್ಸಸ್ ತಗೊಂಡು ಆಮೇಲೆ ನೀವು ಮಾಡಬೇಕು ಅಂತ. ಇವೆಲ್ಲ ಪ್ರಾಜೆಕ್ಟ್ ಏನು ಡೈವರ್ಷನ್ ಸ್ಕೀಮ್ ಇದೆ ಅಲ್ಲ, ಅದನ್ನ ಮಾಡಬೇಕು ಅಂತ ಒಂದನೇ ತೊಡಕು. ಎರಡನೇದು ಒಂದು ಮಹಾದಾಯಿ ಬೋರ್ಡ್ ಅಂತ ಸ್ಥಾಪನೆ ಮಾಡಿದ್ದಾರೆ. ನೀವು ಎಲ್ಲದಕ್ಕೂ ಅಕೌಂಟಿಂಗ್ ಮಾಡಬೇಕಾಗುತ್ತೆ. ಅಂದ್ರೆ ನಾವು ಎಷ್ಟೋ ಎಷ್ಟೋ ದುಡ್ಡು ಇದು ಎಷ್ಟೋ ನೀರು ತಗೊಂಡು ನಾವು ಇಲ್ಲಿ ಜಾಸ್ತಿ ಬಳಕೆ ಮಾಡ್ತೀವಿ, ಹಾಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇದಕ್ಕೆಲ್ಲ ಒಂದು ಮಾನಿಟರಿಂಗ್ ಮಾಡಲಿಕ್ಕೆ ಒಂದು ಬೋರ್ಡ್ ಬೇರೆ ಇದೆ. ಸೊ ಇಷ್ಟೆಲ್ಲ ಇರೋದ್ರಿಂದ ನಮ್ಗೇನ್ ಅನ್ಸ್ತದೆ, ಈ ಮಹಾದಾಯಿ ಏನು ಆ ಭಾಗದ ಜನರಿಗೆ ಒಂದು ನೀರಿನ ಏನು ಕನಸಿತ್ತು, ಅದು ಇನ್ನೂವರೆಗೆ ನನಸಾಗಿಲ್ಲ. ನನಸಾಗೋದು ಅದು ಆಗೋದು ಬಹಳ ವಿರಳವಾದ ವಿಷಯ ಆಗ್ಬಿಟ್ಟಿದೆ. ಯಾಕಂದ್ರೆ ನಮ್ಮ ಕ್ರಾಪಿಂಗ್ ಪ್ಯಾಟರ್ನು ಚೇಂಜ್ ಆಗಿದೆ. ನಾವು ಮೊದಲು ಒಣ ಬೇಸಾಯ ಮಾಡ್ತಾ ಇದ್ವಿ, ಆದ್ರೆ ಈಗ ಅಲ್ಲೆಲ್ಲ ಕಡೆ ಕಬ್ಬು ಬೆಳೀತಾರೆ. ತಮ್ಗೆ ಗೊತ್ತಿರೋ ಪ್ರಕಾರ ಕಬ್ಬಿಗೆ ಜಾಸ್ತಿ ನೀರು ಹೋಗುತ್ತೆ. ಸೊ ಮೇಲಿನ ಭಾಗದವರು ಕಬ್ಬು ಬೆಳೆದ್ರೆ ಕೆಳಗಿನ ಭಾಗದವರಿಗೆ ನೀರು ಸಾಕಾಗೋದಿಲ್ಲ. ಸೊ ಇವೆಲ್ಲ ವಿಷಯಗಳಿದೆ. ಈ ಮಹಾದಾಯಿ ಆ, ಪ್ರಾಧಿಕರಣದ ಏನು ಅವಾರ್ಡ್ ಇದೆ, ಅದರಿಂದ ಏನು ಏನಾರು ಒಂದು ಮಹತ್ತರದ್ದು ದೊರಕಿದೆ ಅಂತ ಹೇಳಿದ್ರೆ ನಾನು ಅದು ಒಪ್ಪೋದಿಲ್ಲ. ಸರಿ.
ಸರ್, ತಮ್ಮ ಈಗ ಒಂದು ವಿಚಾರವಾಗಿ ಏನು ನ್ಯಾಯಾಧಿಕರಣದ ತೀರ್ಪು ಬಂದ ನಂತರ ನಮ್ಮ ರಾಜ್ಯಕ್ಕೆ ಸಿಗಬೇಕಾದಂತ ನೀರು ಸಿಕ್ಕಿಲ್ಲ. ನಮಗೂ ಕೂಡ ಇದರ ಬಗ್ಗೆ ನೋವಿದೆ. ಯಾಕಂದ್ರೆ ಇವತ್ತ ನಾವು ಏನೋ ಒಂದು ಕ್ರಿಮಿನಲ್ ಒಳಗೆ ಕೇಳ್ಕೊಂಡಷ್ಟರಲ್ಲಿ ನಾಲ್ಕನೇ ಭಾಗ ಕೂಡ ನಮಗೂ ಸಿಕ್ಕಿಲ್ಲ ನೀರು. ಬಹಳ ಅತ್ಯಂತ ನೋವಿನ ಸಂಗತಿ. ಈ ಒಂದು ವಿಷಯವಾಗಿ ಎರಡ್ ಸಾವಿರದ ಹದಿನೆಂಟು ಆಗಸ್ಟ್ ಹದಿನಾಲ್ಕರಂದು ಏನು ನ್ಯಾಯಾಧಿಕರಣ ತೀರ್ಪು ಬಂದ ನಂತರ ಮೂರು point nine T M C ಕುಡಿಯುವ ನೀರಿಗಾಗಿ ಅಂತ ಹೇಳಿ ಆರ್ಡರ್ ಆಗಿದೆ. ಇನ್ನೂ ಕೂಡ ನಮಗೆ ಮಲಪ್ರಭಾಕ ಮತ್ತು ಆ ಭಾಗದ ಜನರಿಗೆ ಕುಡಿಲಿಕ್ಕೆ ನೀರು ಇನ್ನೂ ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ. ಈ ಒಂದು ಪರ್ಮಿಷನ್ ಯಾಕೆ ಡಿಲೇ ಆಗ್ತಾ ಇದೆ? ನಮ್ಗ ಇನ್ನೂ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಅವ್ರು ಮನಸ್ಸು ಮಾಡಿದ್ರೆ ಆಗ್ತದೋ ಅಥವಾ ನ್ಯಾಯಾಲಯನ ಇವರಿಗೆ ಕಿವಿಮಾತು ಹೇಳಿ ಅಲ್ಲಿ ಜನರಿಗೆ ನೀರು ಕೊಡಬೇಕು ಅಂತ ಏನಾದ್ರೂ ಒಂದು ಆ, ಸಂಬಂಧಪಟ್ಟವ್ರಿಗೆ ನಿರ್ದೇಶನ ನೀಡ್ಬೋದಾ ಸರ್, ನ್ಯಾಯಾಧಿಕರಣ ಅಥವಾ ನ್ಯಾಯಾಲಯ?
ಆ, ಈ ವಿಷಯದಲ್ಲಿ ಒಂದು ಕೆಲವೊಂದು ವಿಷಯ ಇದು ಕನ್ಸೆಪ್ಟ್ಸ್ ಅರ್ಥ ಮಾಡ್ಕೋಬೇಕು. ಜಲವಿವಾದ ಏನಿರುತ್ತಲ್ಲ, ಇದು ರಾಜ್ಯ ರಾಜ್ಯಗಳ ಮಧ್ಯೆ ಇರುತ್ತದೆ. ಈ ಜಲವಿವಾದದಲ್ಲಿ ಗೋವಾ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮೂರು ರಾಜ್ಯಗಳಿದಾವೆ. ಇಲ್ಲಿ ಅದು ಇಂಟರ್ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ಸ್ ಆಕ್ಟ್ ಪ್ರಕಾರ ಇದರಲ್ಲಿ ಪಾರ್ಟಿಗಳಾಗಬೇಕಾದವರು ಬರೀ ರಾಜ್ಯ ಸರ್ಕಾರಗಳು ಮಾತ್ರ. ಹೀಗಾಗಿ ಇಂಡಿವಿಜುವಲ್ ರೈತರಾಗ್ಲಿ ಅವರಿಗೆ ಎಫೆಕ್ಟ್ ಆಗ್ತದೆ. ಆದ್ರೆ ಅವರಿಗೆ ಕೋರ್ಟಿಗೆ ಹೋಗ್ಲಿ ಹೋಗಿ ಏನಾರು ಒಂದು ಸಮಾಧಾನ ಅಥವಾ ಒಂದು ಆರ್ಡರ್ ತಗೊಳ್ಳುವಂಥದ್ದು ಅದರಲ್ಲಿ ಅವಕಾಶ ಇಲ್ಲ. ಸೊ ಏನು ಮಾಡಿದ್ರು ಆ, ರಾಜ್ಯ ಸರ್ಕಾರ ಮಾಡಬೇಕು. ಆದರೆ ಕೆಲವೊಂದು ಜುಡಿಷಿಯಲ್ ಡೆವಲಪ್ಮೆಂಟ್ಸ್ ಏನಾಗಿದೆ ಅಂದ್ರೆ, ಈ ಆ, ರಾಜ್ಯ ಸರ್ಕಾರಗಳು ಮಾತ್ರ ಹೋಗ್ಬೋದು ಅನ್ನೋ ವಿಷಯ ಬರೀ ಒರಿಜಿನಲ್ ಡಿಸ್ಪ್ಯೂಟ್ ಏನಿರುತ್ತಲ್ಲ ಅದಕ್ಕಷ್ಟೇ ಅಂತ ಸೀಮಿತವಾಗಿ ಆ, ಒಂದು ಅಭಿಪ್ರಾಯ ಆ, ಮೂಡಿದೆ. ಒಮ್ಮೆ ಡಿಸಿಷನ್ ಕೊಟ್ಟಾದ್ಮೇಲೆ ಅದರದ್ದು ಇಂಪ್ಲಿಮೆಂಟೇಷನ್ಗೋಸ್ಕರ ಇಂಡಿವಿಜುವಲ್ಸು ಹೋಗ್ಬೋದು ಅಂತ ಕೆಲವೊಂದು ಕಡೆ ಅಭಿಪ್ರಾಯ ಇದೆ. ಇದ್ರ ಬಗ್ಗೆ ಫೈನಲ್ ಆಗಿ ಇನ್ನೂ ಏನು ಜಡ್ಜ್ಮೆಂಟ್ ಬಂದಿಲ್ಲ. ಈ ಮಹಾದಾಯಿ ವಿಷಯ ತಗೊಂಡ್ರೆ ಇದ್ರಲ್ಲಿ ಏನಾಗಿದೆ ಅಂದ್ರೆ, ಆ, ನ್ಯಾಯಾಧೀಕರಣ ಸೆಕ್ಷನ್ ಫೈವ್ ಟೂ ಕೆಳಗಡೆ ಅವಾರ್ಡ್ ಕೊಟ್ಟಿದೆ. ಆದರೆ ನಮ್ಮ ರಾಜ್ಯ ಸರ್ಕಾರ ಆಗಲಿ ಗೋವಾ ಸರ್ಕಾರ ಆಗಲಿ ಫೈವ್ ತ್ರೀ ಕೆಳಗಡೆ ಕ್ಲಾರಿಫಿಕೇಶನ್ಗೆ ಹೋಗಿಲ್ಲ. ಅದು ಒಂದು ಪ್ರಾವಧಾನ ಇದೆ. ಕೃಷ್ಣ ಆಗ್ಲಿ ಕಾವೇರಿ ಆಗ್ಲಿ ಜಲವಿವಾದದಲ್ಲಿ ಫೈವ್ ತ್ರೀ ಕೆಳಗಡೆ ಹೋಗಿದ್ರು. ಆದ್ರೆ ಇದರಲ್ಲಿ ಅವರು ವಕೀಲರು ಏನು ಅಭಿಪ್ರಾಯ ಕೊಟ್ಟಿದ್ದಾರೆ ರಾಜ್ಯಕ್ಕೆ, ಅದರಲ್ಲಿ ಫೈವ್ ತ್ರೀಗೆ ಅಂದ್ರೆ ಮರು ವಿಚಾರಣೆ ಮಾಡ್ಲಿಕ್ಕೆ ಹೋಗಿಲ್ಲ. ಆದ್ರೆ ಡೈರೆಕ್ಟ್ ಸುಪ್ರೀಂ ಕೋರ್ಟಿಗೆ ಬಂದು ಎಸ್ ಎಲ್ ಪಿ ಹಾಕಿದ್ದಾರೆ. ಆ ಎಸ್ ಎಲ್ ಪಿಗಳು ಈಗಾಗಲೇ ಒಂದು ಏಳು ವರ್ಷದಿಂದ ಪೆಂಡಿಂಗ್ ಇದೆ. ಸುಪ್ರೀಂ ಕೋರ್ಟ್ನಲ್ಲಿರೋ ಪೆಂಡೆನ್ಸಿನಲ್ಲಿ ಒಂದು ಮೂರ್ ಮೂರು ದಿನ ತೆಗೆದು ಪೂರ್ತಿ ಕೇಸ್ನೆಲ್ಲ ಕೇಳಿ ಡಿಸೈಡ್ ಮಾಡಲು ಅವರಿಗೆ ಸಮಯ ಸಿಗ್ತಾ ಇಲ್ಲ ಏನೋ, ಅದು ಒಂದು ಕಾರಣ ಇರ್ಬೋದು. ಅಥವಾ ಇಚ್ಛಾಶಕ್ತಿ ಇಲ್ಲವನು ವಕೀಲರಿಗೆ ಜಡ್ಜ್ಗಳಿಗೆ ಹೇಳಿ ಈ ಕೇಸನ್ನು ಮುಗಿಸ್ಬೇಕು ಅಂತ ಮುಂದ್ ತಮ್ಮ ಒಂದು ಇದನ್ನ ಮಾಡೋಕ್ಕೆ ಇದೊಂದು ವಿವಾದ ಈಗ ಒಂದು ಇತ್ಯರ್ಥ ಕಾಣಬೇಕು ಅಂತ ಮುಗಿಸ್ಬೇಕು ಅಂತನೂ ಇಚ್ಛಾಶಕ್ತಿ ಇಲ್ಲ ಏನೋ, ಅದು ಅದು ಮುಂದಿನ ದಿನದಲ್ಲಿ ನಮ್ಗೆ ಅರ್ಥ ಆಗುತ್ತೆ ಏನಾಗಿದೆ ಅಂತ. ಆದ್ರೆ ಈಗ ಸದ್ಯದ ಮಟ್ಟಿಗೆ ಏಳು ವರ್ಷ ಆಯ್ತು, ಈ ಕೇಸ್ಗಳು ಹಾಗೆ ದಾಖಲಾಗಿ ಅಲ್ಲೇ ಬಿದ್ದಿದೆ, ಅದರಿಂದ ಅದೇನು ಮುಂದೆ ಹೋಗಿಲ್ಲ. ಈಗ ಅವಕಾಶ ಕೇಳ್ತಾ ಈಗ ಅದರಲ್ಲಿ ಇನ್ನೊಂದು ತೊಡಕು ಏನಂದ್ರೆ, ಇಂಡಿವಿಜುವಲ್ಗಳು ಹೋಗಿ ಅದರಲ್ಲಿ ಏನೋ ಮಾಡ್ಲಿಕ್ಕೆ ಆಗೋದಿಲ್ಲ. ಮಾಡಿದ್ರು ಸಂಘಟನೆದ ಮುಖಾಂತರ ಹೋಗಿ ಮಾಡ್ಬೋದು. ಆದ್ರೆ ಮೇನ್ ಡಿಸ್ಪ್ಯೂಟು ಎಷ್ಟು ನೀರು ಹಂಚಿಕೆ ಆಗಿದೆ ಅದ್ರ ಬಗ್ಗೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಇಂಪ್ಲಿಮೆಂಟೇಷನ್ ಅಥವಾ ಅದನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಏನಾದ್ರು ಸಹಾಯ ಮಾಡಬೇಕು ಅಂತದ್ ಏನಾದ್ರು ಇದ್ರೆ ನಾವು ಇಂಡಿವಿಜುವಲ್ ಅಂದ್ರೆ ಒಂದು ಸಂಘಟನೆ ಆಗ್ಲಿ ಅಥವಾ ಯಾರು ಆ ಭಾಗದ ಜನರಿದ್ದಾರೆ ಅವ್ರು ಹೋಗಿ ಕೇಸ್ಗಳು ಹಾಕ್ಬೋದು.
ಸರ್, ತಮ್ಮಲ್ಲೇ ನಮ್ಮ ಒಂದು ಮನವಿ, ಈಗಾಗಲೇ ನರಗುಂದ ಭಾಗ ಮತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈಗ ನಾಳೆ ಜುಲೈ ಬಂತು ಅಂದ್ರೆ ಹತ್ತು ವರ್ಷ ಮುಗಿತಾ ಇದೆ ಹೋರಾಟ ಪ್ರಾರಂಭ ಆಗಿ. ಇಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರ ಹಲವಾರು ಬಾರಿ ನಾವು ಇದರ ಬಗ್ಗೆ ಹೋರಾಟ ಮಾಡಿದ್ದೇವೆ. ಬಟ್ ಇನ್ನೂ ತನಕನೂ ಸರಿಯಾಗಿ ಸ್ಪಂದಿಸಿಲ್ಲ. ಮತ್ತು ಮೊನ್ನೆನೂ ಕೂಡ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಂಡಾಗ ರಾಜ್ಯ ಸರ್ಕಾರ ಸಂಬಂಧಪಟ್ಟಂತ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ಗೆ ಸನ್ಮಾನ್ಯ ಕೇಂದ್ರದ ಮಂತ್ರಿಗಳಾದಂತ ಭೂಪೇಂದ್ರ ಯಾದವ್ ಅವರ ಕಾರ್ಯಾಲಯಕ್ಕೆ ಮತ್ತು ಪ್ರಧಾನಮಂತ್ರಿಯವರಿಗೆ ರಾಜ್ಯ ಸರ್ಕಾರದಿಂದ ಸಂಬಂಧಪಟ್ಟಂತ ಏನು ಕಳಸಾ ಮತ್ತು ಬಂಡೂರು ನಾಲೆದಲ್ಲಿ ವನ್ಯಜೀವಿಗಳ ಪರವಾನಗಿ ಇರ್ಬೋದು, ಪರಿಸರ ಪರವಾನಗಿ ಇರ್ಬೋದು, ಇವನ್ನೆಲ್ಲ ಪಡ್ಕೊಳ್ಳಿಕ್ಕೆ ಏನೊಂದು ಪರ್ವೇಜ್ ಅನ್ನುವಂತ ವೆಬ್ಸೈಟ್ ನಲ್ಲಿ ಎಲ್ಲಾ ಮಾಹಿತಿಯನ್ನು ಸಲ್ಲಿಸಿದ್ದಾರೆ. ಸಲ್ಲಿಸಿದ್ರು ಕೂಡ ಬರ್ತಾ ಇಲ್ಲ. ಮತ್ತು ತಾವು ಕೂಡ ನಮ್ಮ ರೈತ ಸೇನಾ ಕರ್ನಾಟಕದ ಸಂಘಟನೆ ವತಿಯಿಂದ ತಾವು ಕೂಡ ಕಳೆದ ಎರಡು ಮೂರು ತಿಂಗಳಿಂದ ನೋಟಿಸ್ ಅನ್ನು ಕಳಿಸಿದ್ದೀರಿ ಆ ಭೂಪೇಂದ್ರ ಯಾದವರ ಇಲಾಖೆಗೆ, ಕೇಂದ್ರದ ಮಂತ್ರಿಯವರ ಇಲಾಖೆಗೆ ಇದರ ಬಗ್ಗೆ ಉತ್ತರ ಕೊಡಿ ಅಂತೇಳಿ. ಅವರು ಉತ್ತರ ಇನ್ನೂ ಕೊಟ್ಟಿಲ್ಲ. ಅದಾದ ನಂತರ ನಮ್ಮ RaitaSena Karnataka ರಾಜ್ಯ ಸಮಿತಿ ವತಿಯಿಂದ ನಿನ್ನಿನ ದಿನ ನೀವು ಕೂಡ ಆ ಕೋರ್ಟ್ ಮೊರೆ ಹೋಗುವಂತ ಪ್ರಯತ್ನವನ್ನ ಮಾಡಿ ನ್ಯಾಯ ಕೊಡಿಸ್ಬೇಕು, ಇದಕ್ಕೊಂದು ಏನಾರು ಒಂದು ನಿರ್ದೇಶನ ನೀಡಿಸ್ಬೇಕು ನಾವು ಆ ನ್ಯಾಯದ ನ್ಯಾಯಾಲಯದಿಂದ ಇಲಾಖೆಗೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಯತ್ನವನ್ನ ತಾವು ಮಾಡಿದ್ದೀರಿ. ಈ ಒಂದು ಪ್ರಯತ್ನ ನಮ್ಗೆ ಯಾವ ನಿಟ್ಟಿನಲ್ಲಿ ನ್ಯಾಯ ಸಿಗ್ಬೋದು ಸರ್? ಇದರ ಬಗ್ಗೆ ತಾವೊಂಚೂರು ನಮಗೆ ಕಾನೂನಿನ ಬಗ್ಗೆ ಗಮನಕ್ಕೆ ತರಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಈಗ ತಾವು ಹೇಳ್ದಂಗೆ ನಿನ್ನೆ ದಿನ ನಾವು ಒಂದು ಆ, ಸಾರ್ವಜನಿಕ ಹಿತಾಸಕ್ತಿ ಕೇಸನ್ನ ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ದಾಖಲೆ ಮಾಡಿದ್ದೀವಿ. ಅದರದ್ದು ಅಂದ್ರೆ ಕರ್ನಾಟಕ ಆ, ಇದು ರೈತ ಸೇನಾ ಕರ್ನಾಟಕ ರಾಜ್ಯ ಸಮಿತಿ ಪರವಾಗಿ. ಅದರಲ್ಲಿ ಅದು ಕೇಸ್ ಇರೋದು ಒಂದು ಆ, ಪರ್ಯ ಪರ್ಯಾವರಣದ ಸಂಬಂಧಪಟ್ಟ ಕ್ಲಿಯರೆನ್ಸ್ಗೋಸ್ಕರ ಮಾತ್ರ ಇರೋದು. ಅದು ಪೂರ್ತಿ ಜಲ ವಿವಾದದ್ದು ಒಂದು ಎಷ್ಟು ನೀರು ಬರಬೇಕು ಅಥವಾ ಎಷ್ಟು ಗೋವಾಕ್ಕೆ ಹೋಗ್ಬೇಕು ಅನ್ನೋ ವಿಷಯ ಅಲ್ಲ. ಈಗ ನಮ್ಗೆ ಸಿಕ್ಕಿರೋ ಆ, ನೀರನ್ನೇ ಆ, ನಾವು ಬ- ಬಳಕೆ ಮಾಡ್ಬೇಕಂದ್ರೆ ಅಲ್ಲಿ ಅವಾರ್ಡ್ನಲ್ಲಿ ಬರೆದಿರೋ ಪ್ರಕಾರನೇ ಎಲ್ಲಾ ಕ್ಲಿಯರೆನ್ಸಸ್ ತಗೋಬೇಕು. ಸ್ಟ್ಯಾಟ್ಯೂಟರಿ ಕ್ಲಿಯರೆನ್ಸಸ್ ಅಂತ ಹೇಳ್ತಾರೆ. ಸ್ಟ್ಯಾಟ್ಯೂಟರಿ ಕ್ಲಿಯರೆನ್ಸ್ನಲ್ಲಿ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಬಹಳ ಮುಖ್ಯವಾದದ್ದು. ಅದು ಬಿಟ್ಟು ಸೆಂಟ್ರಲ್ ವಾಟರ್ ಕಮಿಷನ್ ಕ್ಲಿಯರೆನ್ಸ್ ಇರುತ್ತೆ, ಅದೆಲ್ಲ ದೊರಕಿದೆ. ಈಗ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಏನಿದೆ ಅದು ಲಾಸ್ಟ್ ಒಂದು ಎರಡು ವರ್ಷದಿಂದ ಎನ್ವೈರ್ಮೆಂಟ್ ಮಿನಿಸ್ಟ್ರಿಯಲ್ಲಿ ಪೆಂಡಿಂಗ್ ಇದೆ. ಅದಕ್ಕೆ ಅದರ ಬಗ್ಗೆ ಸ್ವಲ್ಪ ಹೇಳ್ಬೇಕಂದ್ರೆ, ಅದು ಕಳಸ ನಾಲಾದ ಬಗ್ಗೆ ಒಂದು ಪ್ರಾಜೆಕ್ಟ್ ರಿಪೋರ್ಟು ಅಲ್ಲಿ ಸಬ್ಮಿಟ್ ಮಾಡಾಗಿದೆ. ಅಲ್ಲಿ ಆ ಜಾಗ ಏನು ಇದೆ ಆ ಪಾಯಿಂಟ್ನಲ್ಲಿ ಅಲ್ಲಿ ಯಾವುದು ವನ್ಯಜೀವಿ ಸ್ಯಾಂಕ್ಚುರಿ ಅಥವಾ ಏನೂ ಇಲ್ಲ. ಆದರೆ ಅದು ಒಂದು ಟೈಗರ್ ಕಾರಿಡೋರ್ ಅಂತ ಘೋಷಣೆ ಆಗಿರೋದ್ರಿಂದ ಅಲ್ಲಿ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅವರು ಬಂದು ಒಂದು ರಿಪೋರ್ಟ್ ಕೊಡಬೇಕು ಅಂತ ಹೇಳಿ ಆಗಿತ್ತು. ಈಗ ನಮ್ಗೆ ಬಂದ ಮಾಹಿತಿ ಪ್ರಕಾರ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ದವರು ಅಲ್ಲಿ ಏನು ತೊಂದರೆ ಇಲ್ಲ, ಯಾಕಂದ್ರೆ ಆ, ಹೊರಗಡೆ ಏನು ಪ್ರಾಬ್ಲಮ್ ಇಲ್ಲ, ಅಲ್ಲಿ ಹಾಕ್ತಾ ಇರೋದು ಒಂಥರ ಪೈಪ್ಗಳು. ಸೊ ಆ ಪೈಪ್ಗಳಿಗೆ ಅಥವಾ ದೊಡ್ಡ ದೊಡ್ಡ ಪೈಪ್ ಇರೋದ್ರಿಂದ ಅದು ನೆಲದ ಒಳಗಡೆ ಇರೋದ್ರಿಂದ ಅದು ಏನು ತೊಂದರೆ ಇಲ್ಲ ಅಂತ ಆ, ಹೇಳಿದ್ದಾರೆ. ಸೊ ಹೀಗಾಗಿ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ದವರು ನಮ್ಮ ಪ- ರಾಜ್ಯದ ಪರವಾಗಿ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಈ ರಿಪೋರ್ಟು ಅಲ್ಲಿ ಟೇಬಲ್ ಆಗಿದೆ. ಆದರೆ ಈಗ ನಮಗೆ ಗೊತ್ತಾಗಿರೋ ಮಾಹಿತಿ ಪ್ರಕಾರ ಪರಿವೇಶ್ ಅಂತ ಏನು ವೆಬ್ಸೈಟ್ ಇದೆ ಅದರ ಪ್ರಕಾರ ಕಮಿಟಿದವರಿಗೆ ಏನು ಅನುಮಾನ ಅಂತಂದ್ರೆ, ಸುಪ್ರೀಂ ಕೋರ್ಟ್ನವರು ಏನೋ ಸ್ಟೇ ಕೊಟ್ಟಿದ್ದಾರೋ ಅಥವಾ ಇಲ್ಲಿ ನಡೀತಾ ಇರೋ ಪೆಂಡಿಂಗ್ ಎರಡು ಏನು ಕೇಸ್ ಇದಾವೆ, ಆ, ಗೋವಾದವ್ರು ಹಾಕಿದ್ದು ಮತ್ತೆ ಮಹಾರಾಷ್ಟ್ರದವರು ಮತ್ತು ಕರ್ನಾಟಕದವರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರಿಂದ, ಸೊ ಆ ವಿಷಯಕ್ಕೆ ತಕ್ಕೊಂಡು ಅವ್ರು ಏನಂತಾರೆ, ಇದು ಸಬ್ ಜುಡಿಸ್ ಅಂದ್ರೆ ಕೇಸ್ ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ ಅಂತ ಆ ಭಾವನೆಯಿಂದ ಅವರು ಕ್ಲಿಯರೆನ್ಸಸ್ ಕೊಡ್ತಾ ಇಲ್ಲ. ಸೊ ಈಗ ನಮ್ಗೆ ಹೇಗಾಗಿದೆ ಅಂದ್ರೆ, ನಮ್ಮ ಆ, ನ್ಯಾಯಾಧಿಕರಣ ಕೊಟ್ಟಿರೋ ಡಿಸಿಷನ್ ಚಾಲೆಂಜ್ ಮಾಡಿ ರಾಜ್ಯ ಸರ್ಕಾರದವರು ಹೋಗ್ಬೇಕಿತ್ತು, ಅವ್ರು ಹೋಗಿದ್ದಾರೆ. ಆದ್ರೆ ಆ ಕೇಸ್ಗಳು ಮುಗಿಯೋಲಿವರೆಗೆ ಈ ಯಾವುದು ಪ್ರಾಜೆಕ್ಟೇ ಮುಂದುವರಿಯೋದಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಅದಕ್ಕೆ ರಾಜ್ಯ ಸರ್ಕಾರದವರು ಏನೋ ಆ, ತಮ್ಮ ಪತ್ರಗಳನ್ನೆಲ್ಲ ಕಳಿಸ್ತಾ ಇದ್ದಾರೆ ಈ ವಿಷಯದಲ್ಲಿ. ಆದರೆ ಎರಡು ವರ್ಷದಿಂದ ಒಂದು ಫೈಲು ಪೆಂಡಿಂಗ್ ಉಳಿತಂದ್ರೆ ಅದು ಮುಂದೆ ನಮ್ಮ ಅಂದ್ರೆ ನಮ್ಮ ಪ್ರಾಜೆಕ್ಟ್ ಆಗ್ಲಿಕ್ಕೆ ಇನ್ನೂ ಎರಡು ವರ್ಷ ಡಿಲೇ ಆದಂಗೆ ಅದರ ಅರ್ಥ. ಈಗ ನಮ್ಮ ರೈತ ಸೇನಾ ಕರ್ನಾಟಕದ ಮುಖಂಡರು ಎಲ್ಲ ಬಂದು, ಆಮೇಲೆ ಆಫೀಸ್ ಬೇರರ್ಸ್ ಎಲ್ಲ ಬಂದು ನನ್ನ ಹತ್ರ ಕೇಳ್ಕೊಂಡಾಗ, ಸ್ಟಡಿ ಮಾಡಿದಾಗ ಈ ಭಾಗ ಏನಿದೆ ಈ ವಿಷಯ ಫಾರೆಸ್ಟ್ ಕ್ಲಿಯರೆನ್ಸು ಇದು ರಿವರ್ ವಾಟರ್ ಡಿಸ್ಪ್ಯೂಟಿಗೆ ಸಂಬಂಧಪಟ್ಟದ್ದಲ್ಲ, ಹಾಗಾಗಿ ನಾವು ಒಂದು ರಿಟ್ ಪಿಟಿಷನ್ ಹಾಕ್ಬೋದು ಅಂತ ನಾನು ಅವರಿಗೆ ಅಭಿಪ್ರಾಯ ಕೊಟ್ಟಿದ್ದೆ. ಅದಕ್ಕೆ ಪೂರ್ವಭಾವಿಯಾಗಿ ನಾವು ಒಂದು ಲೀಗಲ್ ನೋಟಿಸು ಕೊಟ್ಟಿದ್ವಿ. ಆ ಲೀಗಲ್ ನೋಟಿಸಿಗೆ ಯಾವುದೋ ರಿಪ್ಲೈ ಬರಲಿಲ್ಲ. ಇವಾಗ ನಾವು ನಿನ್ನೆ ದಿನ ಒಂದು ರಿಟ್ ಪಿಟಿಷನ್ ದಾಖಲು ಮಾಡಿದ್ದೀವಿ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಅದು ಕೋರ್ಟ್ ಮುಂದೆ ಬರುತ್ತೆ. ಕೋರ್ಟ್ ತೀರ್ಮಾನ ಯಾವ ರೀತಿ ಆಗುತ್ತೆ ಅಂತ ಕಾದ್ ನೋಡೋಣ.
ರೈತ ಸೇನಾ ಕರ್ನಾಟಕದ ಪ್ರಮುಖ ನಿರ್ಧಾರ ಕೊನೆಗೂ ದಾಖಲಿಸಲಾಯಿತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪಿಎಎಲ್.
ಈ ಕೇಸು ಈಗ ದಾಖಲು ಮಾಡಾಗಿದೆ, ಇದರ ಪ್ರತಿಯನ್ನು ನಿಮ್ಗೆ ಕೊಡ್ತಾ ಇದ್ದೀನಿ.
ಸರ್, ಧನ್ಯವಾದಗಳು. ಇವತ್ತು ನಾವು ಮಹದಾಯಿ ಮತ್ತು ಕಳಸಾ ಬಂಡೂರಿ ಯೋಜನೆ ಜಾರಿ ಆಗಲಿ ಅಂತ ಹೇಳಿ ಎರಡು ಸಾವಿರದ ಹನ್ನೆರಡರಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಗುರುದತ್ತ ಅಂಕೋಲಿಕರ್ ಮೂಲತಃ ಧಾರವಾಡ, ಇವತ್ತ ಸುಪ್ರೀಂ ಕೋರ್ಟಿನ ನ್ಯಾಯವಾದಿಗಳಾಗಿ ಇಲ್ಲೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮಗೆ ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ನಮಗೆ ತುಂಬ ಪರಿಚಯ ಆದರು. ಆ ಒಂದು ಏನು ಪರಿಚಯ ರೈತರಿಗೆ ಏನು ಒಂದು ಪರಿಹಾರ ಕಂಡುಕೊಳ್ಳುವಲ್ಲಿ ಯಶಸ್ವಿ ಆಯಿತು ಅನ್ನುವಂಥದ್ದನ್ನು ನಾನು ಇಲ್ಲಿ ಸತ್ಯ ಹೇಳಿಕ್ಕೆ ಇಚ್ಛ ಪಡ್ತಾ ಇದ್ದೇನೆ. ಮತ್ತು ಮಹದಾಯಿ ಯೋಜನೆ ಜಾರಿ ಆಗಲಿಕ್ಕೆ ಮತ್ತು ಇದನ್ನೊಂದು ಏನು ಎರಡು ಸಾವಿರದ ಹತ್ತರಲ್ಲಿ ಟ್ರಿಬ್ಯುನಲ್ಕ್ಕೆ ಹಾಕಿದರು. ಆವತ್ತಿನ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಏನು ಮನಮೋಹನ್ ಸಿಂಗ್ ಅವರಿದ್ದಾಗ ಟ್ರಿಬ್ಯುನಲ್ಗೆ ಕಳಿಸಿದಂಥ ಸಂದರ್ಭದಲ್ಲಿ ಕೂಡ ಟ್ರಿಬ್ಯುನಲ್ ಬೇಗ ಚಾಲು ಆಗಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಮಾನ್ಯ ಸಾಹೇಬರು ನಮ್ಮ ಗುರುದತ್ತ ಅಂಕೋಲಿಕರ್ ಅವರು, ಮುಖೇಶ್ ಕುಮಾರ್ ಸಿಂಗ್ ಬಿಹಾರದ ರಾಜ್ಯದವರು, ಇಲ್ಲೇ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರಮಾ ಪ್ರಮೋದ್ ಕುಮಾರ್ ಸರ್ ಅಂತ ಹೇಳಿ ಆಂಧ್ರ ಅವರು ಕೂಡ ಇಲ್ಲೇ ಸುಮಾರು ವರ್ಷದಿಂದ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ವೇಣುಗೋಪಾಲ್ ಅವರು ಕೂಡ ಆಂಧ್ರ ತೆಲಂಗಾಣ, ಅವರು ಕೂಡ ಇಲ್ಲೇ ಸುಮಾರು ವರ್ಷಗಳಿಂದ ಇಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ವೇಣುಗೋಪಾಲ್.
ಇವರೆಲ್ಲರೂ ಕೂಡ ನಮ್ಮ ರೈತ ಸೇನಾ ಕರ್ನಾಟಕಕ್ಕೆ ಬಹಳ ತುಂಬಾ ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಕಾನೂನಾತ್ಮಕ ನಮಗೆ ರೈತರಿಗೆ ಕಾನೂನು ಬಗ್ಗೆ ಗುರುತಿಲ್ಲ. ನಾವೇನೋ ಇದ್ರು ತಾಲೂಕಾ ಕೋರ್ಟ್ಗಳನ್ನು ನೋಡಿದ್ದೀರಿ ನಾವು ಧಾರವಾಡ ಮತ್ತು ನವಲಗುಂದಲ್ಲಿ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಮಟ್ಟನ ರೈತರಿಗೆ ಒಳ್ಳೆಯ ಒಂದು ನಮಗೆ ಕಾನೂನು ಮಾರ್ಗದರ್ಶನವನ್ನು ನೀಡಿ ಇವತ್ತು ಈ ಹೋರಾಟ ಯಶಸ್ವಿ ಆಗಲಿಕ್ಕೆ ಎಲ್ಲ ನಮ್ಮ ನ್ಯಾಯವಾದಿಗಳು ಕಾರಣ ಅನ್ನುವಂಥದ್ದು ಕೂಡ ನಾನು ಇಲ್ಲಿ ಸ್ಮರಿಸ್ತಾ ಇದ್ದೇನೆ. ಏನು ಎರಡು ಸಾವಿರದ ಹದಿಮೂರು ನವೆಂಬರ್ ಮೂರಲ್ಲಿ ಮುಖೇಶ್ ಕುಮಾರ್ ಸರ್ ಇಂದ ನಮ್ಮ ಗುರುದತ್ತ ಅಂಕೋಲಿಕರ್ ಅವರು ಮೂರು ಸ್ಟೇಟಿಗೆ ನಿರ್ದೇಶ ನಿರ್ದೇಶನ ನೀಡಿಸ್ಲಿಕ್ಕೆ ಹಚ್ಚಿದ್ರು ಸುಪ್ರೀಂ ಕೋರ್ಟ್ಲಿಂದ. ಏನು ಎರಡು ಸಾವಿರದ ಹತ್ತರ ಟ್ರಿಬ್ಯುನಲ್ ರಚನೆ ಆಗಿದೆ, ಆದ್ರೆ ಇನ್ನೂ ತನಕನೂ ಟ್ರಿಬ್ಯುನಲ್ ನೀವು ಎಲ್ಲಿ ಕೂಡ ಚಾಲೂ ಮಾಡಿಲ್ಲ, ಜಾಗ ಇನ್ನೂ ಫಿಕ್ಸ್ ಮಾಡಿಲ್ಲ, ಅದಕ್ಕೆ ಟ್ರಿಬ್ಯುನಲ್ ಚಾಲೂ ಆಗ್ತಾ ಇಲ್ಲ, ಸುಪ್ರೀಂ ಕೋರ್ಟ್ನವ್ರು ನೀವೇ ಕೈ ತಗೊಳ್ಬೇಕು ಅನ್ನುವಂಥದ್ದು ಮನವಿ ಮಾಡಿಕೊಂಡ್ರು ರೈತ ಸೇನಾ ಕರ್ನಾಟಕ ರಾಜ್ಯ ಸಮಿತಿ ಪರವಾಗಿ. ಅವಾಗ ಎರಡ್ ಸಾವಿರದ ಹದಿಮೂರು ನವೆಂಬರ್ ಏನೊಂದು ಪಿ I L ಹಾಕಿದ್ವಿ, ಆ ಪಿ I L ಇಂದ ಟ್ರಿಬ್ಯುನಲ್ ಚಾಲು ಆಯ್ತು.
ಎರಡ್ ಸಾವಿರದ ಹದಿನಾಲ್ಕು ಏನ್ ಟ್ರಿಬ್ಯುನಲ್ ನೇಮಕ ಆದಂತ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಪಾಂಚಾಳ್ ಅವರ ಸಮಿತಿ ಕೂಡ ನಮ್ಮ ಭಾಗಕ್ಕೆ ವಿಸಿಟ್ ಮಾಡಿ ಬಂದ್ರು. ಮುಂದೆ ಟ್ರಿಬ್ಯುನಲ್ ನಲ್ಲಿ ಕೂಡ ನಮಗೆ ಬಹಳ ದುಃಖದಕರ ಸಂಗತಿ ಅಂದ್ರೆ ಟ್ರಿಬ್ಯುನಲ್ ಅವಾರ್ಡ್ ನಲ್ಲಿ ಕೂಡ ನಮಗೆ ಸಿಗ್ಬೇಕಾದಂತ ನೀರು ಸಿಗ್ಲಿಲ್ಲ. ಬರೇ ಮೂರು point nine T M C ಕುಡಿಯುವ ನೀರಿಗೆ ಸಿಕ್ತು. ಇದಾದ ನಂತರ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Gurudatta Ankolikar sir gazette notification ಮಾಡ್ಲಿಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಲಿಂತ ಕೇಂದ್ರ ಸರ್ಕಾರಕ್ಕೆ ಡೈರೆಕ್ಷನ್ ಕೊಡ್ಲಿಕ್ಕೆ ನಮ್ಮ ರಾಜ್ಯ ಸಮಿತಿ ವತಿಯಿಂದ ಪಿ ಎಲ್ ಕೂಡ ಸಲ್ಲಿಸಿದ್ರು. ಅವಾಗ ಕೂಡ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕ ನಿರ್ದೇಶನ ನೀಡುವಂತಹದ್ದು ಮಾಡ್ತು. ಎಲ್ಲೇ ಒಂದು ಕಡೆಗೆ ನಮ್ಗ ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಜಯ ಸಿಕ್ತಂಗಾಯ್ತು. ಈಗ ಕಳೆದ ಎರಡ್ ಸಾವಿರದ ಹದಿನೆಂಟರಿಂದ ಏನು ಮೂರು point nine T M C ನೀರನ್ನ ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರಕ್ಕೆ ಕುಡಿಲಿಕ್ಕೆ ಬಳಕೆ ಮಾಡಿಕೊಳ್ಬೇಕು ಅನ್ನುವಂತ ಟ್ರಿಬ್ಯುನಲ್ ಆರ್ಡರ್ ಏನಿದೆ, ಇನ್ನೂ ತನಕನೂ ಕೂಡ ನೀರು ಬಳಕೆ ಮಾಡ್ಕೊಳ್ಳಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವರೆಲ್ಲಾ ಒಂದ್ ಕಡೆಗೆ ನಮ್ಮ ರೈತರ ಪರಿಹಾರ ಕಂಡುಕೊಳ್ಳುವಲ್ಲಿ ವಿಫಲ ಆಗಿದ್ದಕ್ಕ ನಾವ್ ಇವತ್ತ ಸುಪ್ರೀಂ ಕೋರ್ಟಿಗೆ ಬರ್ಬೇಕಾದಂತ ಅನಿವಾರ್ಯತೆ ನಮಗ್ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ಕರ್ನಾಟಕದ ರಾಜ್ಯದ ಪರವಾಗಿ, ರೈತರ ಪರವಾಗಿ ನಮ್ಮ ಒಂದು ಭಾಗ್ಯ ಅಂದ್ರೆ ಇವತ್ತು ನ್ಯಾಯವಾದಿಗಳು ನಮ್ಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ರೈತರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಮಾಡ್ತಾ ಇದ್ದಾರೆ. ಇವತ್ತೂ ಕೂಡ ನಾವು ಏನು ಒಂದು ಕಳಸ ಮತ್ತು ಬಂಡೂರ ನಾಲದಲ್ಲಿ, ಕಳಸ ಮತ್ತು ಹಳತಾರ್ ನಾಲದಲ್ಲಿ ಏನೊಂದು ಟೈಗರ್ ಕಾರಿಡಾರ್ ಬರ್ತಾ ವನ್ಯಜೀವಿಗಳ ಪರವಾನಗಿ ಕೊಟ್ಟಿಲ್ಲ ಅನ್ನುವಂತದ್ದು ನಮ್ಮ ಕಡೆ ಕಾಡ್ತಾ ಇದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿ ಹದಿನೆಂಟನೇ ತಾರೀಕಿಗೆ ಏನು ವನ್ಯಜೀವಿಗಳ ಪ್ರಾಧಿಕಾರದ ಸದಸ್ಯರಾದಂತ ಡಾಕ್ಟರ್ ಕೌಶಿಕ ಹರಿಣಿ ವೇಣುಗೋಪಾಲ್ ತಂಡ ಬಂದು ಏನು ಒಂದು ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡಕ ವನ್ಯಜೀವಿಗಳ ಪರವಾನಗಿ ಕೊಡ್ಲಿಕ್ಕೆ ಅಲ್ಲಿ ರಿಪೋರ್ಟ್ ಅನ್ನು ಕೂಡ ಹಾಕಿದ್ದಾರೆ. ಯಾವುದೇ ರೀತಿಯಿಂದ ಕೊಡ್ಬೋದು, ತೊಂದರೆ ಇಲ್ಲ, ಇವರು ಪೈಪ್ಲೈನ್ ಮುಖಾಂತರ ನೀರು ಒಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಈ ದೇಶದಲ್ಲಿ ಇವತ್ತ ವರ್ಲ್ಡ್ ವಾಟರ್ ಪಾಲಿಸಿ ಹೇಳ್ತಾರೆ ಒಂದ್ ಕಡೆಗೆ ಒಂದೇ ಪ್ರಿಯಾರಿಟಿ ಕುಡಿದು ಕೊಡಬೇಕು ಅಂತೇಳಿ. ಆದ್ರೆ ಕುಡಿ ಕೊಟ್ಟಂತ ನೀರು ಇವತ್ತ ಟ್ರಿಬ್ಯುನಲ್ ಆದೇಶ ಆಗಿ ಕಳೆದ ಆರು ವರ್ಷ ಮುಗಿಲಿಕ್ಕೆ ಬಂತು, ಇನ್ನೂ ಕೂಡ ನೀರು ಕೊಡ್ತಾ ಇಲ್ಲ. ಹಿಂಗಾಗಿ ನಾವು ಮತ್ತೆ ಮನವಿ ಮಾಡಿಕೊಂಡ್ವಿ ಸರ್ಗೆ. ಅವರು ಸರ್ ಬಹಳ ಬೇಜಾರು ಮಾಡಿಕೊಂಡ್ರು. ಪದೇ ಪದೇ ನ್ಯಾಯಾಲಯದಿಂದನ ಮಾಡೋದಾದ್ರ ಸರ್ಕಾರಗಳು ಇರ್ಬೇಕ್ ಯಾಕ, ಮಾಡ್ಬೇಕಾಕ ಅನ್ನುವಂಥದ್ದು ಕೂಡ ಭಾವನೆಗಳ ವ್ಯಕ್ತ ಆದವು. ಆದ್ರೂ ಕೂಡ ನಾವು ಗೌರವಪೂರ್ವಕ ಆ ಏನ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೇಳಿಕೊಳ್ಳೋದಿಷ್ಟೇ, ಏನು ನಮ್ಗ ಮೂರು point nine T M C ಆಗಿದೆ, ಅದಕ್ಕೆ ಏನ್ ಇವತ್ತ ಭೂಪೇಂದ್ರ ಯಾದವ್ ಇದ್ದಾರೆ, ಈ ದೇಶದಲ್ಲಿ ಪರಿಸರ ಮತ್ತು ಅರಣ್ಯ ಖಾತೆಯ ಮಂತ್ರಿಗಳು, ಅವ್ರಿಗೂ ಕೂಡ ನಾವು ಹಿಂದ ಏನು ಒಂದು ವರ್ಷದಿಂದ ಬಂದು ಮನವಿ ಮಾಡಿಕೊಂಡಿದ್ದೇವೆ ಖುದ್ದಾಗಿ. ಇನ್ನೂ ತನಕನೂ ಯಾವುದೇ ರೀತಿಯಿಂದ ನಮಗೆ ರೆಸ್ಪಾನ್ಸ್ ನೀಡಿಲ್ಲ, ನಮ್ಗೆ ನಮ್ಮ ಮನವಿಗೂ ಕೂಡ ಉತ್ತರ ಕೊಟ್ಟಿಲ್ಲ. ಕಳೆದ ಎರಡು ತಿಂಗಳಿಂದ ನಮ್ಮ ಗುರುದತ್ ಅಂಕೋಲಿಕರ್ ಸಾಹೇಬರು ನೋಟಿಸ್ ಅನ್ನ ನೀಡಿದ್ದಾರೆ, ನೋಟಿಸ್ ಅನ್ನ ಆ ಒಂದು ನೋಟಿಸ್ಗೂ ಕೂಡ ಉತ್ತರ ಕೊಟ್ಟಿಲ್ಲ. ಹಿಂಗಾಗಿ ನಾವು ಇವತ್ತಿನ ದಿನ ಆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಪಿ ಎಲ್ ಹಾಕ್ಲಿಕ್ಕೆ ಬಂದಿದ್ದೀವಿ. ನಿನ್ನಿನ ದಿನ ಸಾಹೇಬರು ನಮ್ದು ಪಿ ಎಲ್ ಹಾಕಿ ಅದ ನಂಬರ್ ಕೊಟ್ಟಿದ್ದಾರೆ. ಇವತ್ತ ಆ ಪಿ ಎಲ್ ನ ಉದ್ದೇಶ ಇಷ್ಟೇ, ಏನು ಒಂದು ಟ್ರಿಬ್ಯುನಲ್ ಆದೇಶದಲ್ಲಿ ಆದಂತ ಮೂರು point nine T M C ನೀರನ್ನ ಇಮಿಡಿಯೇಟ್ ಆಗಿ ಕೊಡ್ಲಿಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ನಿರ್ದೇಶನ ನೀಡ್ಲಿಕ್ಕೆ ನಮ್ಮ ಪಿ ಎಲ್ ಯಾರೇ ವಿರುದ್ಧ ಅಲ್ಲ, ಯಾರೇ ಪರವಾಗಿಲ್ಲ, ಇಡೀ ಕರ್ನಾಟಕದ ಉತ್ತರ ಕರ್ನಾಟಕದ ರೈತರ ಪರವಾಗಿ ಇವತ್ತು ನಮ್ಮ ರೈತರಿಗೆ ಕಾನೂನಾತ್ಮಕವಾಗಿ ಮತ್ತು ಕುಡಿಲಿಕ್ಕೆ, ಕೃಷಿಗೆ, ದನಕರಕ್ಕ ನೀರು ಎಲ್ಲಾ ರೀತಿಯಿಂದ ಕೊಡ್ಲಿಕ್ಕೆ ಇವತ್ತ ನಮಗ ದೆಹಲಿಯಲ್ಲಿ ಇರುವಂತ
ಮ- ಇವತ್ತು ನಮಗೆ ಬಹಳ ಭಾಗ್ಯ ಅಂದ್ರೆ ಒಂದು ಆಂಧ್ರ ಮತ್ತು ಬಿಹಾರ, ತೆಲಂಗಾಣ, ನಮ್ಮ ಕರ್ನಾಟಕದ ನಾಲ್ಕು ಸ್ಟೇಟಿನ ಏನು ಇವತ್ತು ಲಾಯರ್ಗಳು ಮತ್ತು ನ್ಯಾಯವಾದಿಗಳು ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂದ್ರೆ ನಾವು ಗೆಲ್ತೀವಿ, ನಾವು ಪಾರದರ್ಶಕ ಆದಂತ ಹೋರಾಟ ಇದೆ ಅನ್ನುವಂಥದ್ದನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಬರುವಂತ ದಿನದಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ನಾವು ಗೆಲ್ಲುವಂತ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮಾನ್ಯ ಗುರುದತ್ತ ಅಂಕೋಲ್ಕರ್ ಸಾಹೇಬರ ಒಂದು ಏನು ಟೀಮ್ ಇದೆ, ಆ ಟೀಮಕ್ಕೆ ನಾನು ಕರ್ನಾಟಕದ ಆ, ನಮ್ಮ ಮಹದಾಯಿ ಹೋರಾಟಗಾರರ ಪರವಾಗಿ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ ಮತ್ತು ನಾನು ಒಂದು ಹಾರೈಸ್ತಾ ಇದ್ದೇನೆ. ಇವತ್ತು ಅವ್ರ ಮನೆಯಲ್ಲಿ ಅವ್ರ ಮಕ್ಕಳು ಮತ್ತು ಅವ್ರ ಕುಟುಂಬ ಒಳ್ಳೆ ಅದ್ಭುತವಾಗಿ ಆ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ. ನಮ್ಮ ರೈತರ ಕಷ್ಟಗಳನ್ನ ಕೇಳುವಂತ ಇವತ್ತ ಅವರು ಬಹಳ ಅತ್ಯಂತ ಗೌರವಪೂರ್ವಕವಾಗಿ ರೈತರಿಗೆ ಬಹಳ ಹೆಲ್ಪ್ ಮಾಡ್ತಾ ಇದ್ದಾರ. ಅವರಿಗೆ ದೇವರು ಭಗವಂತ ಒಳ್ಳೇದು ಮಾಡ್ಲಿ ಅನ್ನುವಂಥದ್ನಲ್ಲಿ ಕೇಳಿಕೊಂಡು ಎಲ್ಲಾ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದಷ್ಟೇ, ನಮ್ಮಲ್ಲಿ ಇರುವಂತ ರೈತರಿಗೆ ನಮ್ಮಲ್ಲಿ ಇರುವಂತ ರೈತರಿಗೆ ನ್ಯಾಯ ಸಿಗಬೇಕು. ಈ ಎಲ್ಲಾ ನಾಲ್ಕು ಸ್ಟೇಟಿನ ಆ ಮ್, ಏನು ನ್ಯಾಯವಾದಿಗಳ ಮುಖಾಂತರ ನಮಗೆ ನ್ಯಾಯ ಸಿಗ್ತದ ಅನ್ನುವಂತ ಭರವಸೆಯಿಂದ ನಾನು ಹೇಳಿಕೆ ಇಚ್ಛ ಪಡ್ತಾ ಇದ್ದೇನೆ. ರೈತ ಸೇನಾ ಕರ್ನಾಟಕ ರಾಜ್ಯ ಅಧ್ಯಕ್ಷ ವೀರೇಶ್ ಸೊಬರದ್ ಮಠ.